ಆಪರ್ಚುನಿಟಿ ಇವರಲ್ಲಿದ್ದಾಗ ಇವರು ಬರೀ ಇನ್ನೊಂದು ಕೋಮಿಗೆ ಸೀಮಿತವಾಗಿ ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡ್ತೀನಿ ಅನ್ನೋ ಸಿದ್ದರಾಮಯ್ಯ ರಾಮ ಮಂದಿರಕ್ಕೆ 10 ರೂಪಾಯಿ ಕೊಟ್ಟಿದ್ದಾರೋ ಇಲ್ವೋ ಅನ್ನೋದು ತೋರಿಸ್ಲಿ. ಇವರು 70 ವರ್ಷ ಅಧಿಕಾರದಲ್ಲಿದ್ದಾಗಲೇ ಏನು ಮಾಡಲಿಲ್ಲ. ಈಗ ಯಾರೋ ಒಬ್ರು ಒಳ್ಳೇದನ್ನ ಮಾಡಕ್ ಹೊರಟ್ರೆ ಅದರ ಬಗ್ಗೆ ಯಾಕೆ ಕೆಡಕಾಗಿ ಮಾತಾಡಬೇಕು?
ರಾಮ ಮಂದಿರ ಕಟ್ತಾ ಇರೋದು ಇದು ಸುಮಾರು ವರ್ಷದ ಕನಸು, ಇದು ಏನು ಇವಾಗಿಂದಲ್ಲ ಇದು. ಈಗ ಇಲ್ಲಿ ವಿರೋಧ ಮಾಡ್ತಾ ಇರೋದು ಯಾರು ಗೊತ್ತಾ? ಕರ್ನಾಟಕದ ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ.
ಸಿದ್ದರಾಮಯ್ಯನವರ ಹೆಸರಲ್ಲಿ ಅವ್ರನ್ನ ರಾಮ ಇದೆ, ಅವರೇ ರಾಮ ಅಂತಂದ್ರಲ್ಲ, ಬೇಕಾಗಿರೋ ಒಂದು ಪದವಿಗೋಸ್ಕರ ಅವ್ರನ್ನ ಮೆಚ್ಚೋಕ್ಕೋಸ್ಕರ ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹೊರತು ರಾಮ ಎಲ್ಲರಿಗೂ ಒಂದೇ ರಾಮ. ರಾಮ ಇರೋದ್ರಿಂದನೇ ಇವತ್ತು ನಮ್ಮ ದೇಶ ಇದೆ. ನಾವೆಲ್ಲ ಹೆಮ್ಮೆ ಪಡಬೇಕಾದ ವಿಚಾರ. ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಮನ ರಾಜಕೀಯಕ್ಕೆ ತರಬೇಡಿ. ಇದು BJP ರಾಮನೂ ಅಲ್ಲ, ಕಾಂಗ್ರೆಸ್ ರಾಮನೂ ಅಲ್ಲ, ದಳದ ರಾಮನೂ ಅಲ್ಲ.
ಇಷ್ಟು ದಿನ ರಾಮ ಇರ್ಲಿಲ್ವಾ? ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಬಂದಿದ್ಮೇಲೆ ಈಗ ರಾಮನ ಜ್ಞಾಪಕ ಬಂತು, ಇವ್ರ ಹೆಸರಲ್ಲಿ ಇದೆ ಅಂತ. ಇಷ್ಟು ದಿನ ಇದೆ ಅಂತ ಗೊತ್ತಿರ್ಲಿಲ್ವಾ ಅವರಿಗೆ?
ನಮಗೆ ಹಿಂದೂ ನಮ್ಮ ಭಾರತ ದೇಶ ಒಂದೇ ಇರೋ ಸರ್, ಅವ್ರು ಬೇಕಾದಷ್ಟು ಇದಾವೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅವ್ರು, ನಾವೆಲ್ಲಿ ಹೋಗೋಣ? ನಮ್ಮ ದೇಶ ನಾವು ಭದ್ರ ಮಾಡ್ಕೋಬೇಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ 2024 ಕೂಡ ನರೇಂದ್ರ ಮೋದಿ ಅವ್ರು ಬರಲೇಬೇಕು.
ಭಾರತೀಯರ ಹಿಂದೂಗಳ ಬಹುದಿನಗಳ ಕನಸು ಅಯೋಧ್ಯೆಯ ರಾಮ ಮಂದಿರ. ರಾಮ ಮಂದಿರ ಈಗ ನಿರ್ಮಾಣ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅದರ ಉದ್ಘಾಟನೆ ಕೂಡ ಇದೆ. ಏನ್ ಅನ್ಸುತ್ತೆ ಅದರ ಬಗ್ಗೆ?
ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಭಾರತೀಯರ ಹೆಮ್ಮೆ ಇದೊಂದು. ಸುಮಾರು 500 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು ಈಗ ಅದು ಕನಸು ನನಸಾಗ್ತಾ ಇದೆ. ಎಷ್ಟೋ ಜನ ಕರಸೇವಕರು, ನಮ್ಮ ಹಿಂದೂ ಸಂಘಟನೆ ಕಾರ್ಯಕರ್ತರು ಬಹಳ ಇದಕ್ಕೋಸ್ಕರ ಶ್ರಮ ಪಟ್ಟಿದ್ದಾರೆ. ಅವರೆಲ್ಲರ ಶ್ರಮ ಇವತ್ತು ನನಸಾಗ್ತಾ ಇದೆ. ಅವರ ಒಂದು ಕಷ್ಟಕ್ಕೆ ಇವತ್ತು ಪ್ರತಿಫಲ ಸಿಗ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ನಮ್ಮ ಭಾರತ ವಿಶ್ವಗುರು ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
ತುಂಬ ಸಂತೋಷದ ವಿಚಾರ. ಯಾಕೆಂದ್ರೆ ನಾವು ಇಲ್ಲಿ ಹಿಂದೂಗಳು 80% ಇದ್ದೀವಿ. ನಾವು ಇಷ್ಟು ವರ್ಷ ಲೇಟ್ ಆಯ್ತಲ್ಲ ಅನ್ನೋದೇ ದುಃಖಕರ ಸಂಗತಿ. ಈ ರಾಜಕಾರಣಿಗಳ ಕುರ್ಚಿ ಆಸೆಗೋಸ್ಕರ, ಓಟ್ನ ಆಸೆಗೋಸ್ಕರ ಎಲ್ಲೆಲ್ಲೋ ಏನೇನೋ ಪ್ರಚೋದನೆ ಮಾಡಿ ಇನ್ ದೇವಸ್ಥಾನ ಕಟ್ಟದಂಗೆ ಮಾಡಿಬಿಟ್ರು. ಮುಂಚೆ ಏನಾಗಿತ್ತು ಅಂದರೆ 70 ವರ್ಷದಿಂದ ಒಂದು ಪರಂಪರೆ ಏನು ಮಾಡ್ತಾ ಇತ್ತು, ಮೊಘಲ್ ಸಾಮ್ರಾಜ್ಯದ ಅವ್ರನ್ನೇ ಹೈಲೈಟ್ ಮಾಡ್ಕೊಂಬಂದು ನಮ್ಮ ಹಿಂದೂಗಳ ದೇವಸ್ಥಾನ, ಹಿಂದೂಗಳ ಕಲ್ಚರು, ಹಿಂದೂಗಳ ಒಂದು ಸಂಸ್ಕಾರ ಆ ಎಲ್ಲನೂ ಮರೆಮಾಚಿದ್ಬಿಟ್ಟು ಈಗ ನಾವೆಲ್ಲ ಓದಿರೋದೆಲ್ಲ ಯಾವ್ದು ಗೊತ್ತಾ? ಓದಿರೋದು ಬರೀ ಬಾಬರ್ ಹಂಗಿದ್ದ, ಇವನು ಹಂಗಿದ್ದ, ಜಹಾಂಗೀರ್ ಹಂಗಿದ್ದ, ಹಿಂಗಿದ್ದ ಅಂತ ಓದಿದ್ವಿ ಹೊರತು ರಾಮನ ಬಗ್ಗೆ ಆಗಲಿ ಕೃಷ್ಣನ ಬಗ್ಗೆ ಆಗಲಿ ಯಾರಾದರೂ ಒಂದು ಪುಸ್ತಕದಲ್ಲಿ ಅಳವಡಿಸಿದ್ರ ಇಲ್ಲ. ನಾವೆಲ್ಲ ಓದಿರೋದೇ, ನಮ್ಮ ಹಿರೀಕರು ಓದಿರೋದೇ. ಈಗ ನಾವೇನು ಮಾಡಬೇಕು ಅಂದರೆ ಈ ಒಂದು ಗ್ಯಾಪ್ ತರಬೇಕು. ಏನಂದರೆ ನಮ್ಮ ಇಂಡಿಯಾ ಅಂದರೆ ಏನು, ಹಿಂದುತ್ವ ಅಂದರೆ ಏನು, ನಿಜವಾಗ್ಲೂ ಇದನ್ನು ನಮಗೆ ಒಂದು ರಾಮ ಬಂದರೆ ಒಂದು ಸಣ್ಣ ವಿಚಾರ ಅನ್ಕೋಬೋದು. ಯಾಕೆಂದರೆ ಇನ್ನು ನಮ್ಮಲ್ಲಿ ಬೇಜಾನ್ ಬೇಜಾನ್ ಇದ್ರ ಬಗ್ಗೆ ಅರಿವು ಮೂಡಬೇಕು.
ಮನುಷ್ಯತ್ವ ಅನ್ನೋದು ಯಾರಲ್ಲಿದೆಯೋ ಅವರೆಲ್ಲರಿಗೂ ಸಂತೋಷ ಆಗ್ಬೇಕಾಗಿರೋ ವಿಚಾರ. ಯಾಕಂದ್ರೆ ಇದು ಸೈದ್ಧಾಂತಿಕವಾಗಿ ಆಗಿರೋಂಥ ತಪ್ಪು, ಯಾರಿಂದ ಏನು ಅಂತ ಎಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲ್ಲ. ಯಾಕಂದ್ರೆ ಮರ್ಯಾದ ಪುರುಷೋತ್ತಮ ರಾಮ ಮನುಷ್ಯತ್ವವನ್ನು ಪ್ರತಿನಿಧಿಸಿದಂಥವನು. ಸೊ ಭೂಮಿ ಮೇಲೆ ಇದು ಕೇವಲ ಭಾರತೀಯರಿಗಷ್ಟೇ ಹಬ್ಬ ಅಲ್ಲ, ಇಡೀ ಸಮಾಜಕ್ಕೆ, ಇಡೀ ಜಗತ್ತಲ್ಲಿ ಯಾರೆಲ್ಲೆಲ್ಲ ಒಂದು ಮನುಷ್ಯತ್ವ ಅನ್ನೋದಿದೆ ಅವರೆಲ್ಲರೂ ಸಂತೋಷ ಪಡೋಂಥ ವಿಚಾರ ಅಂತ ಹೇಳ್ತೀನಿ ಸರ್.
ರಾಮ ಮಂದಿರ ಕಟ್ತಾ ಇರೋದು ಇದು ಸುಮಾರು ವರ್ಷದ ಕನಸು, ಇದು ಏನು ಇವಾಗಿಂದಲ್ಲ ಇದು. ಕಾಂಗ್ರೆಸ್ ಪಕ್ಷದವರು ಈಗ ವಿರೋಧ ಮಾಡ್ತಾ ಇದ್ದಾರೆ. 60 ವರ್ಷ ಅವ್ರು ಹೇಳಿದ್ರು, ಅವ್ರನ್ನ ಯಾರು ಬೇಡ ಅಂತ ಹೇಳಿದ್ರ? ಯಾರಾದ್ರು ಕಟ್ಬೇಡ್ರಪ್ಪ ಅಂತ ಹೇಳಿದ್ರ? ಈಗ ಇಲ್ಲಿ ವಿರೋಧ ಮಾಡ್ತಾ ಇರೋದು ಯಾರು ಗೊತ್ತಾ? ಕರ್ನಾಟಕದ ಬರೀ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನವ್ರು ಇದ್ರಲ್ಲ, ಇವ್ರಿಗೆ ಬರೇ ಅದೇನೋ ಗ್ಯಾರಂಟಿ ಕೊಟ್ಬಿಟ್ಟು ಅರ್ಧಂಬರ್ಧ ನಾವು ಕೊಟ್ವಿ ನಾವು ಕೊಟ್ವಿ ಅಂತ. ಇನ್ನೊಂದು ಹೇಳೋರೆ DK Shivakumar ಅವ್ರು ನಿನ್ನೆ, ಅವ್ರು ಕೊಡೋ ಅಕ್ಕಿನ, ನಮಗೆ ಬರೋ ಅಕ್ಕಿನ ಅಕ್ಷತೆ ಕೊಡ್ತಾ ಇದಾರೆ ಅಂತ. ಏನು ಮಾತಾಡ್ಬೇಕನ್ನೋದು ಪರಿಜ್ಞಾನ ಇಲ್ಲ ಅವ್ರಿಗೆ. ಇವ್ರು ಕೊಡ್ತೀವಿ ಅಂತ ಹೇಳಿದ್ರು 10 ಕೆಜಿ ಕೊಡ್ತೀವಿ 10 ಕೆಜಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಕೊಡ್ತಾ ಇದಾರ, 3 ಕೆಜಿ ಕೊಡ್ತಾ ಇದಾರ ಇದರಲ್ಲಿ. ಅದಕ್ಕೆ ನೋಡಿ ಸರ್, ರಾಮ ಮಂದಿರಕ್ಕೆ ಯಾವ ಸರ್ಕಾರದ ದುಡ್ಡಿಲ್ಲ, ಉತ್ತರ ಪ್ರದೇಶದದ್ದು ದುಡ್ಡಿಲ್ಲ, ಕೇಂದ್ರ ಸರ್ಕಾರದ ದುಡ್ಡಿಲ್ಲ. ಎಲ್ಲರೂ ಅದು ಒಂದು ಚಾಲೆಂಜ್ ಮಾಡಿದ್ದಾರೆ. ಪ್ರತಿಯೊಬ್ಬ ನಾಗರಿಕನಿಂದ ಭಿಕ್ಷೆ ಬೇಡಿ ಆ ದೇವಸ್ಥಾನ ಕಟ್ತಾ ಇದ್ದಾರೆ. ಇವರು ನಮ್ಮ ದೇವಸ್ಥಾನದಿಂದ ತಗೊಂಬಂದು ದುಡ್ಡು ಮಸೀದಿ ಕೊಡ್ತಾರಲ್ಲ, ಆ ಥರ ಮಾಡಿಲ್ಲ ಕೆಲಸ. ನಮ್ಮ ಇವರು ಹಿಂದೂ ಧರ್ಮಗಳೆಲ್ಲ ರಾಮ ಮಂದಿರನೆಲ್ಲ ಇವರು ವಿರೋಧ ಮಾಡ್ತಾ ಇದಾರಲ್ಲ, ನಮ್ಮ ದೇವಸ್ಥಾನ ದುಡ್ಡು ಬೇಡ ಅಂತೇಳಿ ನೋಡೋಣ. ಇವರು ಇಡೀ ಕೋಟಿ ಕೋಟಿ ದುಡ್ಡು ತಿಂತಾ ಇದಾರೆ ದೇವಸ್ಥಾನ ದುಡ್ಡನ್ನ. ಇದನ್ನ ತಾಕತ್ತಿದ್ರು ಇವ್ರು ಮುಟ್ಟಬೇಡ ಅಂತ ದುಡ್ಡನ್ನ. ಆ ಕೆಲಸ ಮಾಡ್ಲಿ ಇವ್ರು ಕಾಂಗ್ರೆಸ್ನವರು. ಸುಮ್ಮನೆ ಒಳಗಡೆ ಭಯ ಇದೆ, ಸುಮ್ಮನೆ ಅವ್ರು ಮುಂದೆಗಡೆ ಬಂದ್ಬಿಟ್ಟು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಇವ್ರು ಮಾಡೋ ಕೆಲಸ ನೆಟ್ಟಗೆ ಮಾಡ್ಲಿ ಫಸ್ಟು.
ಹಿಂದೆ ಜವಾಹರ್ಲಾಲ್ ನೆಹರು ಪ್ರಧಾನಿ ಆಗಿದ್ರು, ರಾಜೀವ್ ಗಾಂಧಿ ಆಗಿದ್ರು, ಇಂದಿರಾ ಗಾಂಧಿ ಆಗಿದ್ರು. ಅವ್ರು ಯಾಕೆ ಮಾಡಲಿಲ್ಲ ರಾಮ ಮಂದಿರ? ಅವ್ರು ಯಾಕೆ ಅವ್ರು ಇದ್ದಾಗ ಯಾಕೆ ಅನುಕೂಲ ಮಾಡಲಿಲ್ಲ ಇಂಡಿಯಾಕ್ಕೆ? ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಡಿಯಾಕ್ಕೆ ಎಲ್ಲ ಜಾತಿ ಎಲ್ಲ ಜನಾಂಗ ವರ್ಗದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಾವು ಮಾಡ್ತಾ ಇರೋ ಕೆಲಸಕ್ಕೆ ಮೆಚ್ಚುಗೆ ಪಡಬೇಕು. ರಾಮ ಮಂದಿರ ರಾಮ ಹುಟ್ಟಿದ್ದು ಜನ್ಮಭೂಮಿ ಅಂದರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಿಂದೂಗಳಾಗಲಿ ಇದಾಗಲಿ, ನಾವು ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಗಳಾಗಲಿ, ನಾವು ರಾಮ ಮಂದಿರ ಕಟ್ತಾವ್ರೆ ಅಂದರೆ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು.
ಮೊದಲಿಗೆ ಯಾರ್ಯಾರು ಹುತಾತ್ಮರಾಗಿದ್ದಾರೆ ಆ ಹೋರಾಟದಲ್ಲಿ ಅವ್ರಿಗೆ ಒಂದು ನಮನ. ಆಮೇಲೆ ಈ ರಾಮಚಂದ್ರ ಇದ್ದಿದ್ದು ನಮ್ಮ ಕ್ರೈಸ್ತರು ಅಥವಾ ಮುಸಲ್ಮಾನರು, ಇಸ್ಲಾಂ ಎಲ್ಲದಕ್ಕಿಂತ ಮುಂಚೆ ಇದ್ದಂಥ ವ್ಯಕ್ತಿ ಆತ. ಆತ ಶಕ್ತಿ ಹೌದೋ ಇಲ್ಲೋ ಗೊತ್ತಿಲ್ಲ, ಆದರೆ ವ್ಯಕ್ತಿ ಅಂತೂ ಅವರ ಮಾರ್ಗದರ್ಶನ ಎಲ್ರಿಗೂ ಬೇಕು. ಆದ್ರಿಂದ ಇದು ನಮ್ಮ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇರೋದು ಸಂತೋಷ. ಇದನ್ನ ಎಲ್ಲರೂ ಸೌಹಾರ್ದತೆಯಿಂದ ಮುಂದುವರ್ಸ್ಕೊಂಡು ಹೋಗ್ಬೇಕು.
ರಾಮ ಮಂದಿರ ಅನ್ನೋದು ನಮ್ಮ ದೇಶಕ್ಕೆ ಒಂದು ಹಿರಿಮೆ ತಂದು ಕೊಡುವಂತ ಒಂದು ಇದು. ಅದನ್ನ ನಾವೆಲ್ಲ ಸ್ವಾಗತಿಸಲೇಬೇಕು. ನಾವು ಭಾರತೀಯರಾಗಿ ಅದನ್ನ ನಾವು ಒಪ್ಕೊಬೇಕು.
ನಮಗಂತೂ ತುಂಬ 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 ಖುಷಿ ಆಗುತ್ತೆ. ಅದು 500 ವರ್ಷ ಹಿಂದೆ ನಡೆದಿರೋದು ಇವಾಗ ಎಲ್ಲ ಸಾರ್ಟ್ ಔಟ್ ಆಗಿ ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ. ನಮಗಂತೂ ಖುಷಿ. ನಾವು ನಮ್ಮ ಮನೆಯಲ್ಲೆಲ್ಲ ಹಬ್ಬ ಥರ ಆಚರಿಸ್ತೀವಿ.
ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಅದು ರಾಮನ ವಿಗ್ರಹ ನಮ್ಮ ಕರ್ನಾಟಕದವರೇ ಇದು ಮಾಡ್ತಾ ಇರೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ನಾವು ನೆಕ್ಸ್ಟ್ ದೀಪಾವಳಿ ಹೆಂಗೆ ಆಚರಿಸ್ತೀವೋ ಆ ಥರ ನಾವು ಆಚರಿಸ್ಬೇಕು ಅಂತ ನಾವು ಇದು ಮಾಡಿದ್ದೀವಿ.
ಹೆಂಗೆ ದೀಪ ನಾವು ನಾವು.
ನಾವು ಊರಲ್ಲೆಲ್ಲ ಎಲ್ಲ ದೇವಸ್ಥಾನಗಳಲ್ಲೂ ಅವತ್ತು ವಿಶೇಷ ಪೂಜೆ ಮಾಡಿ ಮತ್ತು ರಾಮನ ಭಜನೆಗಳು ಮಾಡಿ ಎಲ್ಲ ಇದು ಮಾಡಬೇಕು ಅನ್ಕೊತಾ ಇದ್ದೀವಿ. ನಮ್ಗೆ ತುಂಬ ಖುಷಿ ಇದೆ.
ಮೋದಿಯವ್ರ ಸರ್ಕಾರ ಬಂದ ಮೇಲೆ ಆಯಿತು ಅನ್ನೋದಕ್ಕಿಂತ ತುಂಬ ಜನ ಇದಕ್ಕೆ ಶ್ರಮ ಪಟ್ಟಿದ್ದಾರೆ. 500 ವರ್ಷಗಳಿಂದ ಅಂತಂದಾಗ ಮೋದಿಯವರು ಇರಲಿಲ್ಲ. ಇವಾಗ ಏನಾಗಿದೆ ಅಂದರೆ ಮೋದಿ ಅವ್ರಿಗೆ ಒಂದು ಸಹಕಾರ ಸಿಕ್ಕಿದೆ. ಸೊ that ಅವರು ಮುಂದಕ್ಕೆ ಬಂದು ಇವಾಗ ಮಾಡೋಕ್ಕಾಗಿದೆ. ಇಷ್ಟು ವರ್ಷಗಳ ಕಷ್ಟಪಟ್ಟಿದ್ದಾರೆ, ಈಗಾದರೂ ನಮ್ಗೆ ಫಲ ಕೊಡೋಣ ಅವ್ರಿಗೆ ಅಂಥೇಳಿ ಡೆಫಿನೆಟ್ ಆಗಿ he is coming back, so we are all happy with it.
ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಹಿಂದೂಗಳ ಹೆಮ್ಮೆ ಅದು. ರಾಮ ಮಂದಿರ ಅಂದರೆ ನಾವು ರಾಮಾಯಣದಲ್ಲಿ ಅಯೋಧ್ಯದಲ್ಲಿ ರಾಮ ಇದ್ದ ಅನ್ನೋದು ಕೇಳಿದ್ದೀವಿ ಅಷ್ಟೇ. ಇವಾಗ ಕಣ್ಣಾರೆ ನೋಡೋ ಥರ ಆಗೋಗಿದೆ ನಮಗೆ. ತುಂಬ ಖುಷಿ ಆಗ್ತಾ ಇದೆ.
ಸರ್, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರಾಮನ ಅಸ್ತಿತ್ವವನ್ನೇ ನಾನು ಒಪ್ಪಲ್ಲ ಅಂತ ಹೇಳಿದರು. ಆದರೆ ಈಗ ನಮಗೆ ಅಯೋಧ್ಯೆಗೆ ಇನ್ವಿಟೇಷನ್ನೇ ಬಂದಿಲ್ಲ, ಆಹ್ವಾನವೇ ಬಂದಿಲ್ಲ ಅಂತ ಹೇಳಿ ಪರದಾಡ್ತಿದ್ದಾರೆ ಮತ್ತು ಬಿಜೆಪಿ ಅವರ ಮೇಲೆ ಕೆಂಡ ಕಾರ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟ?
ಅಲ್ಲ ಸರ್, ಯಾವ್ದಾರ ಸರ್ಕಾರ ನಡೆಸ್ತಾ ಸರ್ಕಾರನ ಕಟ್ತಿರೋದು ಅವ್ರಿಗೆ ಇನ್ವಿಟೇಷನ್ ಕೊಡೋಕ್ಕೆ. ಇವ್ರೇನು ಮುಖ್ಯಮಂತ್ರಿ ಆಗಿದ ತಕ್ಷಣ ಏನು ಕೇಂದ್ರ ಸರ್ಕಾರನ ಮಾಡ್ತಾ ಇರೋದು? ಅದು ಟ್ರಸ್ಟ್ ಮಾಡ್ತಿರೋದು. ಟ್ರಸ್ಟ್ ಯಾರ್ಯಾರು ಅವ್ರವ್ರ ಅನುಕೂಲ ಮಾಡಿದ್ರೆ ಅವ್ರವ್ರ ಕರೀತಾರೆ. ಸಿದ್ದರಾಮಯ್ಯಂಗೂ ಟ್ರಸ್ಟ್ಗೂ ಏನು ಸಂಬಂಧ ಇದೆ? ಅದೇನು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಪ್ರೋಟೋಕಾಲ್ ಇದೆಯಾ ಮುಖ್ಯಮಂತ್ರಿಗಳನ್ನೆಲ್ಲ ಕರೆದಿದ್ದೀವಿ ಅಂತ? ಅದ್ಯಾವುದು ಪ್ರೋಟೋಕಾಲ್ ಇಲ್ವೇ ಅಲ್ಲ, ಅದಕ್ಕೆ ಕರೆದಿಲ್ಲ. ಇಲ್ಲ ಬೇರೆ ಮುಖ್ಯಮಂತ್ರಿ ಕರ್ದಿಲ್ಲ ಅಂತ ಏನಾದರೂ ಇದಾ? ಇಲ್ಲ. ಅದು ಯಾವ ಪ್ರೋಟೋಕಾಲ್ ಗೌರ್ಮೆಂಟ್ ಇದು ಅಲ್ಲ, ಇದು ಸಮಾರಂಭ, ಇದು ಟ್ರಸ್ಟ್ದು. ಅವ್ರು ಯಾರು ಇಷ್ಟ ಬರ್ತಾರೋ ಅವ್ರು ಕರಿಬೋದು.
ಸರ್, ಈಗ ಅವ್ರಿಗೆ ಹೋಗ್ಬೇಕು ಅಂತಂದ್ರೆ ದೇವಸ್ಥಾನದಲ್ಲಿ ಯಾರೋ ಒಂದು ಏನೋ ಒಂದು ಮಾಡ್ತಾರೆ ಅಂದ್ರೆ ಅವ್ರಿಗೆ ಭಕ್ತಿ ಇದ್ರೆ ಅವ್ರು ಹೋಗ್ಬೇಕು ಸರ್. ಇವ್ರು ರಾಮನ್ಗಿಂತ ದೊಡ್ಡವರಲ್ಲ. ಅಂತಿಮವಾಗಿ ದೇವ್ರ ಕೆಳಗಡೆನೆ ಎಲ್ಲರೂ ಬರ್ತೀವಿ. ಸಂವಿಧಾನ ದೇವ್ರು ಅಂತ ಒಪ್ಪೋರು ಈ ಸಂವಿಧಾನಕ್ಕೆ ಮರ್ಯಾದೆ ಕೊಡ್ದೇನೆ ಸುಪ್ರೀಂ ಕೋರ್ಟೇ ಹೇಳಿದೆ, ಹೌದು ಇದು ರಾಮಲಲ್ಲನ ಕ್ಷೇತ್ರ ಅಂತ. ಸೊ ಅದ್ರ ಪ್ರಕಾರವಾಗಿ ಎಲ್ಲರೂ ತಮ್ಮ ತಮ್ಮ ದುಡ್ಡಿಂದ ಕಟ್ತಾ ಇರೋದು. ಇದು ಯಾವುದೇ ಸರ್ಕಾರದ ಅನುದಾನದಲ್ಲಿ ಕಟ್ತಾ ಇಲ್ಲ, ಯಾರ ಜೇಬಿಂದ 1 ರೂಪಾಯಿ ಕೊಟ್ಟಿಲ್ಲ. ಅಕಸ್ಮಾತ್ ಕೊಟ್ಟಿದ್ರು ಅದು ಅನುದಾನಕ್ಕೆ ದೇವ್ರಿಗೋಸ್ಕರ ಅಂತ ಕೊಟ್ಟಿರೋದ್ರಿಂದ ದೇವ್ರ ಕೆಲ್ಸಕ್ಕೆ ಯಾರು ಸರ್ ಕರಿಬೇಕು? ಭಕ್ತಿ ಇದ್ರೆ ಎಲ್ಲರೂ ಹೋಗ್ಬೇಕು ಅಷ್ಟೇ ಹೊರತು ನಾವು ಒಬ್ಬನ ಫೋರ್ಸ್ ಮಾಡಿ ಕರೆದ್ರು ಅವ್ರ ಭಕ್ತಿ ಇಲ್ದೇ ಬರದೇ ಹೋದ್ರೆ ಪ್ರಯೋಜನ ಆಗಲ್ಲ. ಹಂಗಾಗಿ ನಾನು ಕೇಳೋದು ಇಷ್ಟೇ, ಅವ್ರು ಹೋಗದೆ ಹೋದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಇಲ್ಲಿಂದನೇ ಕೆಡಕ್ ಬಯಸ್ಬೇಡಿ, ಒಳ್ಳೇದು ಬಯಸಿಂದ ಕೇಳ್ಕೊತೀನಿ ಸರ್.
ಸರ್, ಈಗ ಏನಾಗಿದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಅವರಿಗೆ ರಿಯಲೈಸ್ ಆಗ್ತಾ ಇದೆ. ಯಾಕೆಂದ್ರೆ ಅವರು ಏನಾಗಿದೆ ಅಂದ್ರೆ ಅವಾಗ ಏನೋ ಒಂದು ಪ್ಲೇ ಮಾಡಕ್ಕೆ ಹೋದ್ರು ಒಂದು ಕಾರ್ಡ್, ಅಯ್ಯೋ ನಮಗೆ ಬರೀ ಒಂದೇ ಮತಸ್ಥರು ನಮಗೆ ತುಚ್ಛೀಕರಣ ಮಾಡಿಕೊಂಡು ಅವ್ರ ಹತ್ರ ತೊಗೊತಿದ್ವು. ಈಗೇನಾಗಿದೆ ಅಂದರೆ ಈಗ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಬೇರೆ ಪಕ್ಷದವರಾಗಲಿ ಯಾವಾಗ ನಾವು ರಾಮನ ಬಗ್ಗೆ ಒಳ್ಳೆ ಅಭಿಪ್ರಾಯ ಜನರಲ್ಲಿ ಮೂಡಿಸ್ತೀವೋ ಅವಾಗ ಏನಾಗುತ್ತೆ, ಅವ್ರಿಗೆ ಅಟ್ಲೀಸ್ಟ್ ಆದರೂ ಇರೋ ಕೆಲವು ಹಿಂದೂಗಳಿಗಾದರೂ ಒಂದು ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ಈಗ ಅವ್ರಿಗೆ ರಿಯಲೈಸ್ ಆಗಿದೆ. ಈಗ ಇನ್ನೂ ನಾವು ರಾಮನ ದೇಶದ ಬಗ್ಗೆ ಅದು ಹಿಂದೂಗಳ ಬಗ್ಗೆ ಬೈಯೋದು ಎಲ್ಲ ಮಾಡಿದ್ರೆ ಜನಗಳಲ್ಲಿ ಇನ್ನೂ ಕೆಟ್ಟ ಅಭಿಪ್ರಾಯ ಅಂತ ಬರುತ್ತೆ ಅಂತೇಳಿ ಈಗ ಸ್ವಲ್ಪ ಚೇಂಜ್ ಆಗಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ದೇವ್ರಿಗೆ ಅವ್ರಿಗೆ ಒಳ್ಳೆ ಸದ್ಬುದ್ಧಿ ಕೊಡಲಿ ಅಂತ ಕೇಳ್ಕೊತೀನಿ.
ಕಾರ್ಯಕ್ರಮ ನನ್ನ ಮನೇಲಿ ನಡೀತಾ ಇದೆ, ನಾನು ಯಾಕೆ ನನಗೆ ಕಾಯಬೇಕು, ಅದು ಬರಬೇಕು ಅಂತ ಬರೋತನ ಕಾಯ್ಬೇಕದು? ಏನು ಇವ್ರೇನು ಮಾವನ ಮನೆಗೆ ಹೋಗ್ತಾ ಇದ್ದಾರಾ? ನನ್ನ ಮನೆ, ನನ್ನ ಊರು, ನನ್ನ ದೇಶ ಅಭಿಮಾನ ಅನ್ನೋದಿದ್ರೆ ಅಲ್ಲಿ ಹೋಗಿ ಭಾಗವಹಿಸ್ಬೇಕು. ಆ ಯೋಗ್ಯತೆ ಇದ್ದರೆ ಹೋಗ್ಬೇಕು. ಅದು ಯೋಗ್ಯತೆನೇ ಇಲ್ಲ ಅಂದರೆ ಸುಮ್ಮ ಮನೆಗೆ ಇವ್ರು ನಿದ್ದೆ ಮಾಡೋದು ಬಿಟ್ಟರೆ ಬೇರೆ ಏನೇನು ಗೊತ್ತಿಲ್ಲ ಇವ್ರಿಗೆ. ನಿದ್ದೆ ಮಾಡೋದು, ನಾನು ಸ್ವಯಂ ಘೋಷಿತ ಆರ್ಥಿಕ ತಜ್ಞ ಅಂತ ಹೇಳ್ಕೊಂಡಿರೋದು ಇವ್ರಷ್ಟೇ, ಏನನ್ನೋದೇ ಗೊತ್ತಿಲ್ಲ. ಸುಮ್ಮನೆ ನಿದ್ದೆ ಮಾಡೋದು, ವಿರೋಧ ಮಾಡೋದು ಇವ್ರಿಗೆ, ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ಇವತ್ತು ಎಷ್ಟೋ ಜನ ಇವ್ರನ್ನೇ ಮುಸ್ಲಿಮ್ಸವರು ವಿರೋಧ ಮಾಡ್ತಾ ಇದ್ದಾರೆ. ಇವ್ರನ್ನ ಉಪಯೋಗಿಸ್ಕೊಳ್ಳೋದೆ ಓಟಿಗೋಸ್ಕರ. ನಮ್ಮ ದೇಶ ಎಲ್ಲರೂ ಇವ್ರು ಕರೆಕ್ಟಾಗಿ ಕೆಲಸ ಮಾಡೋದು ಎಲ್ಲೋ ಹೋಗುತ್ತೆ. ಇವ್ರಿಗೇನು ಆಹ್ವಾನ ಕೊಡೋದು ಬೇಕಾಗಿಲ್ಲ ಸರ್. ನಮ್ಮ ಊರಲ್ಲಿ ನಡೀತಾ ಇದೆ, ನಮ್ಮ ಮನೇಲಿ ನಡೀತಾ ಇದೆ, ನಮ್ಮ ದೇಶದಲ್ಲಿ ನಡೀತಾ ಇದೆ. ಯಾಕೆ ಹೋಗೋಕ್ಕಾಗಲ್ಲ? ಎಲ್ಲೆಲ್ಗೋ ಹೋಯ್ತಾರೆ. ಬೇರೆ ಇದಕ್ಕೇನು ಲೀಸ್ಟ್ ತಗೊಂಡು ಹೋಯ್ತಾರಲ್ಲ ಡೆಲ್ಲಿಗೆ, ಅವ್ರೇನು ಕರೀತಾರ ಬಾ ಬಾ ಅಂತಂದು? ಇವರೇ ತಾನೇ ಅಲ್ಲಿ ಹೋಗೋದು ಲೀಸ್ಟ್ ತಗೊಂಡು. ಯಾಕೆ ಇವ್ರು ಸುಮ್ಮನೆ ಇಲ್ಲಿ ಕುಂತ್ಕೊಂಡು ವಿರೋಧ ಮಾಡ್ತಾರೆ?
ಇಲ್ಲ,
ದೇವಸ್ಥಾನಕ್ಕೆ ಯಾರನ್ನೂ ಯಾರು ಕರಿಬೇಕಾಗಿಲ್ಲ, ಅದನ್ನ ಇನ್ವಿಟೇಷನ್ ಕೊಡೋ ಅವಶ್ಯಕತೆನೇ ಇಲ್ಲ.
ಅದು ಇನ್ವಿಟೇಷನ್ ಎಲ್ಲ ಇಲ್ವೇ ಇಲ್ಲ.
ಅದು ಇದಕ್ಕೆ.
ದೇವರ ವಿಷಯ. ಇವಾಗ ನಮ್ಮ ಹಿಂದೂಗಳ ನಾವು ರಾಮಾಯಣ ನಾವು ಚಿಕ್ಕವರಿಂದ ಎಷ್ಟು ನೋಡಿದ್ದೀವಿ. ಇವಾಗ ಮಕ್ಳಿಗಾದ್ರೂ ಅದು ಅರ್ಥ ಆಗ್ಲಿ, ನಮ್ಮ ಇದ್ರಲ್ಲೂ ನಮ್ಮ ರಾಮ ಮಂದಿರ ಇದೆ ಅಂತ ಅರ್ಥ ಆಗ್ಲಿ.
ದಯವಿಟ್ಟು ಇದರಲ್ಲಿ ರಾಜಕೀಯ ಬೇಡ.
ಬೇಡ.
ನಮ್ಮ ನಮ್ಮ ಧರ್ಮ, ನಮ್ಮ ದೇವರು, ನಮ್ಮ ಇದು, ಅದನ್ನ ನಾವು ಉಳಿಸ್ಕೋಬೇಕು. ನಮ್ಮ ಮಕ್ಕಳಿಗೆಲ್ಲ ಅದು ಪಾಠ ಆಗ್ಬೇಕು.
ಈ ರಾಮ ಮಂದಿರದ ಈ ನಿರ್ಮಾಣ, ಈ ರಾಮ ಮಂದಿರದ ಓಪನಿಂಗ್ ಏನಿದೆ, ಇದು ರಾಜಕೀಯ ಷಡ್ಯಂತ್ರ, ಬಿಜೆಪಿ ಅವರು ಇದನ್ನು ಬಳಸ್ಕೊಂತಿದ್ದಾರೆ, ಗಿಮಿಕ್ ಇದು, ಇದೆಲ್ಲ ನಾಟಕ ಅಂತ ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ.
ಕಾಂಗ್ರೆಸ್ನವ್ರ ನಾಟಕ ಅಂತಂದರೆ ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ನಿಂತ್ಕೊಂಡು ಕೆಪಾಸಿಟಿ ಮಾಡುವಂಥದ್ದು ಯಾರೂ ಇಲ್ಲ, ಅವರಲ್ಲೇ ಉಳುಕಾಗಿದೆ. ಒಬ್ಬ ಎತ್ತಿಗೆ ಎಳೆದ್ರೆ ಬಾರೆಗೆ ಎಳೆದ್ರೆ ಒಬ್ಬ ನೀರಿಗೆ ಎಳಿತಾರೆ, ಅದೇನು ಮಾಡೋಕ್ಕಾಗಲ್ಲ. ಅದು ಈಗ ಲೋಕಸಭಾ ಚುನಾವಣೆ ಹತ್ರಕ್ಕೆ ಬಂದಿದೆ. ಲೋಕಸಭಾ ಚುನಾವಣೆ ಹತ್ರಕ್ಕೆ ಬರ್ತಾರೆ, ಇದರಿಂದ ಅವನಿಗೆ ಕಾಂಗ್ರೆಸ್ ಓಟ್ ಹಾಕೋರು ಯಾರೂ ಇಲ್ಲ. ಸುಮ್ಮನೆ ಏನೋ ನಮಗೆ ಫ್ರೀ ಮಾಡಿಬಿಡ್ತೀವಿ, ಇದು ಮಾಡಿಬಿಡ್ತೀವಿ ಅಂತ ಮೋದಿ ಕೊಡ್ತಾ ಇರೋ ಅಕ್ಕಿನ ಈಗ ಜನ ತಿಂತಾ ಇದ್ದಾರೆ. ಈ ಕಾಂಗ್ರೆಸ್ನವ್ರು ಏನು ಮಾಡಿದ್ದಾರೆ, ಈಗ ಫ್ರೀ ಅಂದರು ನಾವು ಬಸ್ಸಲ್ಲಿ ಓಡಾಡ್ತೀವಿ, ಎಲ್ಲ ಲೇಡೀಸ್ಗಳು ಈಗ ಪಕ್ಕದಲ್ಲಿ ಲೇಡೀಸು ಅವರೇ ಬಂದು ಗಂಡಸು ಸೀಟಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಎದು ಅಂದರೆ ಎದ್ದೇಳಕ್ಕಾಗಲ್ಲ, ರೇ ಹೋಗ್ರಿ ರೀ ನಾವು ಫ್ರೀ ಮಾಡಿದ್ದಾರೆ ನಾವು ಕೂತ್ಕೋತೀವಿ ಅಂತ ಹೇಳಿದರೆ ಮಾಡಬೇಕಾಯ್ತು, ಫ್ರೀ ಮಾಡಬೇಕಾಯ್ತು, ಮಾಡಲಿ. 50 ವರ್ಷದಿಂದ ಗಂಡಸರು ಲೇಡೀಸು ಜೆಂಟ್ಸು ಎಲ್ಲರಿಗೂ ಫ್ರೀ ಅಂತ ಮಾಡಬೇಕಾಯ್ತು. ಅವ್ರು ಮಾಡಿರೋದು ಏನು, ಇದೇನು ಗಿಮ್ಮಿಕ್ಕೋಸ್ಕರ ಮಾಡಿ ದೇಶನ ದಿವಾಳಿ ಮಾಡ್ತಾ ಇದ್ದಾರೆ.
ತಪ್ಪೇನು ಇಲ್ವಲ್ಲ, ಗಿಮಿಕ ಅಂದ್ಕೊಳ್ಳಿ ಬಿಡಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಅವರು ಮಾಡ್ಕೋಬೋದಿತ್ತಲ್ಲ, ಅವರು ಟಾರ್ಗೆಟ್ ಕೊಟ್ಟು ಅವರು 400 ವರ್ಷ ಈಗ ಸ್ವತಂತ್ರ ಬಂದಾದ್ಮೇಲೆ ಎಷ್ಟು ವರ್ಷ ಆಳಿದ್ರು, ಅವರೇ ಇದು ಮಾಡ್ಬಿಟ್ಟು ಮಾಡ್ಬೋದಿತ್ತು. ಏನು ಮಾಡಲಿಲ್ವಲ್ಲ ಇವರು. ಮೋದಿಯವರು ಟಾರ್ಗೆಟ್ ಕೊಟ್ಟು ಸುಪ್ರೀಂ ಕೋರ್ಟ್ಗೆ ಏನೇನಿದೆ ಎಲ್ಲ ಮಾಡ್ಬಿಟ್ಟು ಟ್ರಸ್ಟ್ ಎಲ್ಲ ಮಾಡ್ಬಿಟ್ಟು ಇದು ಮಾಡಿದ್ದಾರೆ ಅವರು. ಈಗ ಅವ್ರ ಹೊಟ್ಟೆ ಉರಿ, ಈಗ ಮೋದಿಗೆ ಓಟ್ ಬೀಳುತ್ತಲ್ಲ ಅಂದ್ಬಿಟ್ಟು ಅವರೇ ಮಾಡ್ಕೋಬೋದಿತ್ತು. ಅದಕ್ಕೆ ಮಾಡ್ಕೊಳಕ್ಕಾಗಿಲ್ಲ, ಗಿಮಿಕ್ ಅಂತ ಹೇಳಲೇಬೇಕು ಅವ್ರಿಗೆ, ಇಲ್ಲಾಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದೆ ಅಲ್ಲ.
ಸರ್, ಅವರೇ ಮಾಡ್ಬೋದಾಗಿತ್ತಲ್ಲ. 60 ವರ್ಷ ಅವರೇ ಗೂಟ ಹೊಡ್ಕೊಂಡು ಕುತ್ಕೊಂಡಿದ್ರಲ್ಲ ಸರ್, ಅದು ಹೆಂಗೆ ಗಿಮಿಕ್ ಆಗುತ್ತೆ? ಇದರಲ್ಲಿ ಏನು ರಾಜಕೀಯದ ಅವ್ರೇನು ದುಡ್ಡು ಹಾಕಿ ಮಾಡ್ತಾ ಇದಾರ? ಜನಗಳ ದುಡ್ಡಿಂದ ಮಾಡ್ತಾ ಇರೋದು. ಯಾಕೆ ಗಿಮಿಕ್ ಇಲ್ಲ, ಏನಿಲ್ಲ. ಅಕಸ್ಮಾತ್ ಇವ್ರದೇ ಸರ್ಕಾರ ಇತ್ತಪ್ಪ, ಇವರು ಮಾಡ್ಬಿಟ್ಟಿದ್ರೆ ಇದು ಗಿಮಿಕ್ ಆಗ್ತಾ ಇರ್ಲಿಲ್ವಾ? ಇವರು ಮಾಡಕ್ ಹೋದ್ರೆ ಇದು ಗಿಮಿಕ್ ಅಲ್ವಂತೆ ಇವ್ರು ಮಾಡೋದು. ಇವ್ರು ಮಾಡೋದು ಮಾತ್ರ ಇದೆಲ್ಲ ಬರೀ ರಾಜಕೀಯದವ್ರು ಹಿಂಗೆ ಸರ್, ಅಧಿಕಾರಕ್ಕೋಸ್ಕರನೇ, ಅಧಿಕಾರಕ್ಕೆ ಬಳಸ್ಕೊಂತ ಇದಾರೆ ಅಷ್ಟೇ. ಅಲ್ಲೇನು ಮೋದಿಯವರು ಅವರು ಮುಂದೆ ನಿಂತ್ಕೊಂಡು ಎಲ್ಲ ಅವರೇ ಕೆಲಸ ಮಾಡಿಸ್ತಾ ಇಲ್ಲ. ಅಲ್ಲಿರೋರು ಎಲ್ಲರೂ ಅದಕ್ಕೊಂದು ಟ್ರಸ್ಟ್ ಇದೆ, ಆ ಟ್ರಸ್ಟ್ ನೋಡ್ಕೊಂಡು ಹೋಗ್ತಾ ಇದಾರೆ. ಅಷ್ಟು ಗೊತ್ತಾಗಲ್ವಾ ಸರ್? ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಏನು ಮಾತಾಡಬೇಕು, ಅದು ಯಾರು ನೋಡ್ಕೊಂತ ಇದಾರೆ ಗೊತ್ತಿದೆ. ಆದರೂ ಕೂಡ ವಿರೋಧ ಮಾಡಲೇಬೇಕು, ಇಲ್ಲಾಂದ್ರೆ ಹೈಕಮಾಂಡ್ ಮಕ್ ಮಕ್ ಉಗಿತಾರೆ. ಅದಕ್ಕೋಸ್ಕರ ನಾವು ವಿರೋಧ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಭಯ ಇದೆ ನಮಗೆ, ಯಾವ ಕಮಾಂಡು ಇಲ್ಲ, ನಮಗೆ ನಾವೇ ಹೈಕಮಾಂಡ್ ಸರ್. ಇವ್ರಿಗೆ ಹೈಕಮಾಂಡ್ಗೋಸ್ಕರ ಎದುರ್ಕೊಂಡು ಇವ್ರು ಮಾತಾಡ್ತಾ ಇದಾರೆ ಹೊರತು ಯಾವುದೇ ಕಾರಣ ಸ್ವಂತ ಸ್ವಂತ ಮನಸ್ಸಿಂದ ಯಾರೂ ಮಾತಾಡ್ತಾ ಇಲ್ಲ ಕಾಂಗ್ರೆಸ್ನವರು. ಹೈಕಮಾಂಡ್ ಎಲ್ಲ ಲೆಕ್ಕಾಚಾರ ನೋಡ್ಕೊಂಡೆ ಮ್ಯಾಲೆ ನೋಡ್ಕೊಂಡು ನಾವೇನಂದ್ಬಿಟ್ರೆ ಏನು ಮಾಡ್ತಾರೋ ಅನ್ನೋ ಭಯದಿಂದ ಇವ್ರು ಸೀಟ್ಗೋಸ್ಕರ ಹೈಕಮಾಂಡ್ ಎದ್ರಕೊಂಡು ಮಾತಾಡ್ತಾ ಇದಾರೆ ಹೊರತು ಯಾ ಇದರಲ್ಲಿ ರಾಜಕೀಯ ಗಿಮಿಕಿ ಗಿಮಿಕಿ ಏನಿಲ್ಲ. ಜನ ಯಾರಿಗೆ ಓಟ್ ಹಾಕ್ಬೇಕು ಅವ್ರಿಗೆ ಹಾಕೋದು.
ಸ್ವತಂತ್ರ ಬಂದು 75 ವರ್ಷ ಆಗಿದೆ. 75 ವರ್ಷದಲ್ಲಿ ಇವರೇ ರಾಮ ಮಂದಿರ ಕಟ್ಟಿದ್ರೆ ಈಗ ಯಾಕೆ ಇವ್ರು ರಾಜಕೀಯ ಲಾಭ ಮಾಡ್ಕೊಳ್ಳೋರು? ಆಪರ್ಚುನಿಟಿ ಇವರಲ್ಲಿದ್ದಾಗ ಇವ್ರು ಬರೀ ಇನ್ನೊಂದು ಕೋಮಿಗೆ ಸೀಮಿತವಾಗಿ ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡ್ತೀನಿ ಅನ್ನೋ ಸಿದ್ದರಾಮಯ್ಯ ರಾಮ ಮಂದಿರಕ್ಕೆ 10 ರೂಪಾಯಿ ಕೊಟ್ಟಿದ್ದಾರೋ ಇಲ್ವ ಅನ್ನೋದು ತೋರಿಸ್ಲಿ. ಇವರು 70 ವರ್ಷ ಅಧಿಕಾರದಲ್ಲಿದ್ದಾಗಲೇ ಏನು ಮಾಡಲಿಲ್ಲ. ಈಗ ಯಾರೋ ಒಬ್ರು ಒಳ್ಳೇದನ್ನ ಮಾಡಕ್ ಹೊರಟ್ರೆ ಅದರ ಬಗ್ಗೆ ಯಾಕೆ ಕೆಡಕಾಗಿ ಮಾತಾಡಬೇಕು? ಅದ್ರ ಬಗ್ಗೆ ವೈಷಮ್ಯ ಯಾಕೆ ಮಾಡಬೇಕು? ರಾಮ ಎಲ್ರಿಗೂ ದೇವ್ರು ಅಂದ್ಮೇಲೆ ರಾಮ ಮಂದಿರ ಯಾವಾಗ ಕಟ್ಟಿದ್ರೇನು ಸರ್? ಈಗ ಹೇಳ್ತಾರೆ ಇದು ರಾಜಕೀಯ ಲಾಭ ರಾಜಕೀಯ ಲಾಭ ಅಂತ. ಇನ್ನು 5 ವರ್ಷ ಬಿಟ್ರೆ ಮತ್ತೆ ಇನ್ನೊಂದು ಎಲೆಕ್ಷನ್ ಬರುತ್ತೆ. ಇದು ಹೆಂಗಿದೆ ಅಂದ್ರೆ ಸಂವಿಧಾನ ಇರೋವರೆಗೂ, ಡೆಮೋಕ್ರಸಿ ಇರೋವರೆಗೂ ಎಲೆಕ್ಷನ್ ಬರ್ತಾನೆ ಇರುತ್ತೆ. ಅಂತಿಮವಾಗಿ ಯಾರಿಗೋ ಒಬ್ರಿಗೆ ಲಾಭ ಆಗ್ಲೇಬೇಕಲ್ವಾ? ಅದು ಈಗ ಆಗ್ತಾ ಇದೆ, ಅವ್ರಿಗೆ ಆಗ್ತದೆ. ನೀವು ಮಾಡಿದ್ರೆ ನಿಮಗೂ ಆಗಿರೋದು. ಈಗ ಬೆಂಗಳೂರು ಅನ್ನೋದು ಇದೆ, ಯಾರು ಬೇಕಂದ್ರೂ ಬಂದು ದುಡಿಬೋದು. ಇಲ್ಲ ಇಲ್ಲ ಇಲ್ಲ, ನೀನು ಇವಾಗ ಬಂದು ದುಡಿತಾ ಇದೆಯಾ, ನೀನು ಇದ್ರ ಲಾಭ ಪಡ್ಕೊಂತೀಯ ಅಂದ್ರೆ ನಿಮ್ಗೆ ಶಕ್ತಿ ಇದ್ದಾಗ ನೀವು ಮಾಡಲಿಲ್ಲ, ಶಕ್ತಿ ಇದ್ದವ್ರು ಮಾಡ್ತಿದ್ದಾರೆ. ಅದು ಏನು ಭಕ್ತಿಗೋಸ್ಕರ ಮಾಡ್ತಾ ಇರೋದು. ಅಂದಮೇಲೆ ಇದು ಯಾಕೆ ಈ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಸರ್. ಇದು ಹೆಂಗ್ ಅವ್ರ ಮನಸ್ಥಿತಿ ತೋರಿಸ್ತಾ ಇದೆ ಅಷ್ಟೇ. ಅವ್ರಿಗೆ ಈ ದೇಶ ಬಹುಸಂಖ್ಯಾತರದೇ ಅಲ್ಲ, ಬರೀ ಅಲ್ಪಸಂಖ್ಯಾತರದೇ, ಅಲ್ಪಸಂಖ್ಯಾತರಿಗೋಸ್ಕರನೇ ಇರೋದ್ರಿಂದ ಅವ್ರಿಗೆ ಇದು ಒಂದು ರೀತಿ ಹೊಟ್ಟೆ ಕಿಚ್ಚಿನ ಸರ್ಕಾರ ಅಂತ ಹೇಳ್ಬೋದು ಸರ್. ಈಗ ಮನುಷ್ಯನಲ್ಲಿ ಎಲ್ಲ ರೀತಿ ಇರುತ್ತೆ ಅರಿಷಡ್ ವರ್ಗಗಳು, ಅದ್ ಮಾತ್ರಕ್ಕೆ ದೇಶದ ವಿರುದ್ಧನೇ ಈ ರೀತಿ ಮಾತಾಡೋದು ಅಷ್ಟು ಅಸಮಂಜಸನೇ ಸರ್, ಸಮಂಜಸ ಅಲ್ಲ ಇದು.
ಯಾರು ಒಳ್ಳೆ ಕೆಲಸ ಮಾಡಿದ್ರು ಅವ್ರ ಬಗ್ಗೆ ನಾನು ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ. ಇದು ಯಾವ BJP ರಾಮನೂ ಅಲ್ಲ, BJP ಇದಕ್ಕೋಸ್ಕರ ಮಾಡ್ತಿಲ್ಲ, ಪೊಲಿಟಿಸೈಸ್ ಮಾಡ್ತಿಲ್ಲ. ರಾಮನು ಅದು ಸುಪ್ರೀಂ ಕೋರ್ಟ್ ಇದು ಬಂತು, ರಾಮ ಒಂದು ಮಂದಿರ ಕಟ್ಟಬೇಕಾಯ್ತು, ಕಟ್ಟಿದ್ದಾರೆ. ಇದರಲ್ಲಿ ಯಾವ BJPದಾಗಲಿ, ದುರುದ್ದೇಶದಾಗಲಿ, ಜನಗಳಲ್ಲಿ ವಿಷ ಬೀಜ ಬಿತ್ತನೆದಾಗಲಿ, ಬೈಫರ್ಕೇಟ್ ಮಾಡೋದಾಗಲಿ, ಯಾವ ಜಾತಿ ಬಿದ್ದೆ ಯಾವುದು ಇಲ್ವೇ ಇಲ್ಲ. ಇದು ಯಾವುದು ರಾಜಕೀಯ ಸ್ಟಂಟ್ ಅಲ್ವೇ ಇಲ್ಲ. ರಾಜಕೀಯ ರಾಮ ಮಂದಿರ ಕಟ್ದಿದ್ರೂ BJP ಬಂದು ಬರ್ತಾ ಇತ್ತು, ಅವ್ರಿಗೆ ಗೊತ್ತಿದೆ ಅವ್ರಿಗೆ. ಇದು ಇನ್ನೊಂದು ಆಡಪ್ಪಾಗಿದೆ. ದೇವರಲ್ಲಿ ಒಳ್ಳೆ ಬುದ್ಧಿ ಕೊಡಲಿ ಅಷ್ಟೇ ಅವ್ರಿಗೆ.
ಎಲ್ಲೋ ಒಂದು ಕಡೆ ನಮಗೂ ಮನ್ಸಿಗೆ ಬೇಜಾರಾಗತ್ತೆ ಸರ್. ಯಾಕೆಂದರೆ ಮುಖ್ಯಮಂತ್ರಿ ಅವರು ಬರೀ ಅವರು ಸಿದ್ದರಾಮಯ್ಯನ ಹುಂಡಿಗೂ ಅಥವಾ ವರುಣಾ ಕ್ಷೇತ್ರಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಜನತೆಗೂ ಸಹಿತ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಬೇಕು. ಯಾವುದೋ ಒಂದು ಸಂಘಟನೆಗೋಸ್ಕರನೋ ಅಥವಾ ಯಾವುದೋ ಒಂದು ಸಮುದಾಯಕ್ಕೋಸ್ಕರನೋ ಅವರು ಕೆಲಸ ಮಾಡುವಂಥದ್ದಲ್ಲ. 6.5 ಕೋಟಿ ಜನಸಂಖ್ಯೆ ಇರತಕ್ಕಂಥ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಮುಖ್ಯಮಂತ್ರಿ ಅವರು. ಎಲ್ಲರ ಭಾವನೆನೂ ಅವ್ರು ಅರ್ಥ ಮಾಡ್ಕೋಬೇಕು. ಯಾರಿಗೂ ಮನಸ್ಸಿಗೆ ನೋವಾಗದೇ ಇರೋ ಥರ ಅವ್ರು ಮಾತಾಡಬೇಕು.
ಈ ಕಾಂಗ್ರೆಸ್ ಪಕ್ಷದ ನಾಯಕರು ಸಿದ್ದರಾಮಯ್ಯನವರೇ ನಮಗೆ ರಾಮ, ಮತ್ತ್ಯಾಕೆ ನಾವು ಅಯೋಧ್ಯೆಗೆ ಹೋಗ್ಬೇಕು, ಅಲ್ಲಿ ರಾಮ ಯಾಕೆ ಅಂತಂತೆಲ್ಲ ಹೇಳಿದ್ರು.
ಇಷ್ಟು ದಿನ ರಾಮ ಇರ್ಲಿಲ್ವಾ? ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಬಂದಿದ್ಮೇಲೆ ಈಗ ರಾಮನ್ ಜ್ಞಾಪಕ ಬಂತು, ಇವ್ರ ಹೆಸರಲ್ಲಿ ಇದೆ ಅಂತ. ಇಷ್ಟು ದಿನ ಇದೆ ಅಂತ ಗೊತ್ತಿರ್ಲಿಲ್ವಾ ಅವರಿಗೆ? ಅದು ನಮ್ಮ ಹಿಂದೂದು ಸ್ವಾಭಿಮಾನದ ಪ್ರತೀಕ. 500 ವರ್ಷ ಕೂಡಾಕಿದ್ರಲ್ಲ, ಈಗ ಓಪನ್ ಮಾಡ್ತಿದ್ರಲ್ಲ. ಮೋದಿ ಟಾರ್ಗೆಟ್ ಕೊಟ್ಬಿಟ್ಟು ಜಡ್ಜ್ಮೆಂಟ್ ತೊಗೊಂಡಿಲ್ಲ ಅಂದ್ರೆ ಇದೆಲ್ಲ ಆಗ್ತಿತ್ತಾ? ಇನ್ನೂ 100 ವರ್ಷ ಹಿಂಗೆ ಗುಲಾಮ್ಗಿರಿಯಲ್ಲೇ ನಡ್ಕೊಂಡು ಹೋಗಿರೋದು. ಅವ್ರು ಟಾರ್ಗೆಟ್ ಹಾಕಿ ಮಾಡಿಕೊಟ್ಟಿದ್ದಕ್ಕೆ ನಮ್ಗೆ ಇವಾಗ ಅಟ್ಲೀಸ್ಟ್ ನಮ್ಗೆ ಹಿಂದೂಗಳ ಹೆಮ್ಮೆ ಅನ್ನೋ ಒಂದು ಸಂಗತಿ ಈಗ ಬರ್ತಾ ಇದೆ.
ಸಿದ್ದರಾಮಯ್ಯನವರ ಹೆಸರಲ್ಲಿ ಅವ್ರನ್ನ ರಾಮ ಇದೆ, ಅವರೇ ರಾಮ ಅಂತಂದ್ರಲ್ಲ, ಅದು ಅವ್ರಿಗೆ ಬೇಕಾಗಿರೋ ಒಂದು ಅವಕಾಶಕ್ಕೋಸ್ಕರ, ಒಂದು ಬೇಕಾಗಿರೋ ಒಂದು ಪದವಿಗೋಸ್ಕರ, ಅವ್ರನ್ನ ಮೆಚ್ಚೋಕ್ಕೋಸ್ಕರ ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹೊರತು ಅವ್ರು ಯಾವುದೇ ವಿಧಾನ ಸಿದ್ದರಾಮಯ್ಯನಲ್ಲೂ ರಾಮ ಇದೆ ಅವೆಲ್ಲ ಸುಳ್ಳು ಸರ್. ರಾಮ ಅಂತ ಹೇಳೋದೆಲ್ಲ ಅದೊಂಥರ ಏನಾಗುತ್ತೆ ಅಂದರೆ ಅದೆಲ್ಲ ಕ್ಷುಲ್ಲಕ. ಅವೆಲ್ಲ ಏನಾಗುತ್ತೆ ಅಂದರೆ ಒಂಥರ ಇದೆಲ್ಲ ಅಸಹ್ಯ ಅನ್ಸುತ್ತೆ, ಅನ್ನಬಾರ್ದು, ಆ ಥರ ಅನ್ನಬಾರ್ದು. BJP Rama ಹೆಂಗಾಗ್ತಾರತ್ತ? BJP ಅವ್ರು ಮಾಡಿದಾರ, ಅವರು ಸಂಸ್ಥಾನದವ್ರು ಮಾಡ್ತಿರೋದು, ಅಲ್ಲಿ ಟ್ರಸ್ಟ್ ಅವ್ರು ಮಾಡ್ತಾ ಇರೋದು. ಇದು ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂತು, BJP Rama ಇಲ್ಲೇ ಹುಟ್ಟಿರೋದು, ಇಲ್ಲೇ ಕಟ್ಟಬೇಕು ಅಂತ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿರೋದು BJP ಇರಲ್ಲ, ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲ, ಯಾರೂ ಅಲ್ಲ. ಅವ್ರು BJP Rama ಅಂತ ಹೇಳಿರೋದು ತಪ್ಪು ಸರ್, ಅದು ಅನ್ನಬಾರ್ದು. ರಾಮ ಎಲ್ಲ ಒಂದೇ ರಾಮ, ರಾಮ ಅಂದರೆ ರಾಮ, ರಾಮ ಎಲ್ಲರಿಗೂ ಒಂದೇ ರಾಮ. ರಾಮ ಇರೋದ್ರಿಂದಲೇ ಇವತ್ತು ನಮ್ಮ ದೇಶ ಇದೆ. ನಾವೆಲ್ಲ ಹೆಮ್ಮೆ ಪಡಬೇಕಾದ ವಿಚಾರ. ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಮನ ರಾಜಕೀಯಕ್ಕೆ ತರಬೇಡಿ. ಇದು BJP ರಾಮನೂ ಅಲ್ಲ, ಕಾಂಗ್ರೆಸ್ ರಾಮನೂ ಅಲ್ಲ, ದಳದ ರಾಮನೂ ಅಲ್ಲ. ವೆಸ್ಟ್ ಬೆಂಗಾಲಲ್ಲಿ ಮಾನ್ಯ ಶ್ರೀಮತಿ ಯಾರು ಮಮತಾ ಬ್ಯಾನರ್ಜಿ ಅವರು ಶ್ರೀರಾಮ್ ಅಂತ ಅಂದರೆ ಅವನು ವರ್ಷ ಬೈಯೋದು, ಅರೆಸ್ಟ್ ಮಾಡಿಸೋದು, ಅವ್ರು ನೋಡಿ ಅಂತ ಹೇಳೋದು. ಆಯಮ್ಮನಿಗೆ ಏನಾಗಿದೆ? ಶ್ರೀರಾಮನ್ ಬರ್ದಂತೆ ಶ್ರೀರಾಮ್ ಅಂದರೆ ಇಳಿದುಬಿಟ್ಟು ಕಾರಿಂದ ಬಂದು ಬೈಯೋದು, ಇದು ತಪ್ಪಲ್ವಾ? ಇದು ನಮ್ಮ ಭಕ್ತಿ, ನಮ್ಮ ದೇಶದ್ದು, ನಮ್ಮ ದೇವರು, ನಮ್ಮ ದೇವ್ರ ಬಗ್ಗೆ ನಮ್ಮ ಅಭಿಮಾನ ಇದೆ, ನಾವು ತೋರ್ಪಡಿಸ್ಕೊಂತೀವಿ. ನಾವು ನಿಮ್ಮ ಅಭಿಮಾನ ತೋರ್ಪಡಿಸ್ಕೊಂಡು ನಾವು ಯಾವತ್ತೂ ವಿರೋಧಿಸಿಲ್ಲ. ದಯವಿಟ್ಟು ಈ ರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಎಲ್ಲ ಹೆಮ್ಮೆ ಪಡಿ, ಎಲ್ಲ ದೇಶಕ್ಕೆ ಒಳ್ಳೇದಾಗುತ್ತೆ.
ಅವ್ರ ಬೇಳೆ ಬೇಯಿಸ್ಕೊಳಕ್ಕೆ ಅವ್ರು ಏನಾರು ಮಾತಾಡ್ಬೋದು. ಸಿದ್ದರಾಮಯ್ಯನವ್ರು ದೇಶಕ್ಕೆ ಏನಾರು ಮಾಡಿರಲಿ, ರಾಜ್ಯಕ್ಕೆ ಏನೋ ಮಾಡಿರಲಿ, ಆದರೆ ರಾಮನಷ್ಟಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ರಾಮ ಪದವಿ ಆಸೆ ಬಿಟ್ಟು ಎಲ್ಲ ಹೋದವನು. ಇವ್ರ ಪದವಿಗೋಸ್ಕರನೇ ಇವರಲ್ಲಿರೋಂಥವ್ರಲ್ಲೇ ಎಷ್ಟೆಷ್ಟು ಜನ ಏನೇನು ಮಾಡಿದಾರೆ ಅಂತ ಜಗತ್ ಜನರಿಗೆ ಎಲ್ರಿಗೂ ಗೊತ್ತಾಗಿದೆ. ಇವರಲ್ಲಿ ಎಷ್ಟು ಭ್ರಷ್ಟಾಚಾರ ಅನ್ನೋದಿದೆ ಎಲ್ಲ ಅಂತ ಗೊತ್ತಿದೆ. ಅಂಥವ್ರು ರಾಮನ್ಗೆ ಹೋಲಿಸ್ಕೊಳ್ಳೋದು ನಿಜವಾಗ್ಲೂ ಅದು ಪದಗಳಿಗೆ ಬರಲ್ಲ ಅಂತ ಒಂದು ಕೆಟ್ಟ ಕೆಲಸ ಅಂತ ಹೇಳ್ತೀನಿ.
ನಿಜವಾದ ರಾಮನಿಗೆ ಅವ್ರನ್ನ ಕಂಪೇರ್ ಮಾಡೋದು ಬೇಡ. ಯಾಕೆ ಅಂದ್ರೆ ಅವನು ಮರ್ಯಾದಾ ಪುರುಷೋತ್ತಮ, ಅವನಿಗೆ ಇವ್ರನ್ನ ಕಂಪೇರ್ ಮಾಡೋದು ಬೇಡ. ಅವರ ವ್ಯಕ್ತಿತ್ವ ಅವ್ರಿಗಿದೆ. ಮಹಾತ್ಮ ಮರ್ಯಾದಾ ಪುರುಷೋತ್ತಮ ರಾಮನ ವ್ಯಕ್ತಿತ್ವ ರಾಮನಿಗಿದೆ. ಇಬ್ಬರನ್ನೂ ಒಂದು ತಕಡಿಲಿ ತೂಗೋದು ಬೇಡ.
ಅವ್ರ ಹೆಸರಲ್ಲೇ ರಾಮ ಇದ್ದಾರೆ, ಸಿದ್ದರಾಮ ಇದ್ದಾರೆ, ಅದೆಲ್ಲ ಅದು ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ. ನಮಗೆ ದೇವರು ಅಂದಮೇಲೆ ನಾವು ಅದು ಧಾರ್ಮಿಕವಾಗಿ ನಾವು ಒಪ್ಕೊಬೇಕು. ನಾವು ರಾಮನ ಬಗ್ಗೆ ಆ ಥರ ಎಲ್ಲ ಇದು ಮಾಡೋದಕ್ಕೆ ಹೋಗ್ಬಾರ್ದು ಅಷ್ಟೆ.
ಅವರು ಅವ್ರ ನಾಯಕರು ಮೆಚ್ಚಿಸೋಕ್ಕೆ, ಯಾಕಂದರೆ ಅವ್ರಿಗೇನು ಪೋಸ್ಟ್ಗಳು ಇಲ್ಲ, ಇವಾಗ ಗೆದ್ದಿಲ್ಲ, ಆಮೇಲೆ ಯಾವುದು ಖಾತೆಗಳು ಕೊಡ್ತಾ ಇಲ್ಲ. ಅವ್ರನ್ನ ನಾಯಕನ ಮೆಚ್ಚುವ ಕೆಲಸ ಮಾಡ್ತಾಯಿದ್ರು ಅಷ್ಟೇ. ಅದು ಬಿಟ್ಟರೆ ನನ್ನ ಊರಲ್ಲಿ ನನಗೇನು ಸಮಸ್ಯೆ ಆಗಿದೆ, ಏನು ಬಿಟ್ಟಿದೆ ಅದನ್ನು ಮಾಡ್ಬೇಕು ಅವರು. ಇವಾಗ ನಾವು ಹೇಳ್ತೀವಿ, ನಾವು ರಾಮನ್ ನೋಡಿಲ್ಲ, ಗೊತ್ತಿಲ್ಲ, ಓದಿದ್ದೀವಿ ಅಷ್ಟೇ. ನಾವು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಮನೆಯಲ್ಲಿ, ನಾವು ಕೈ ಮುಗಿತೀವಿ. ಅದು ಬಿಟ್ಬಿಟ್ಟು ನಾವು ಅದಕ್ಕೋಸ್ಕರ ಏನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಲ್ಲ. ರಾಮ ನಮ್ಮ ದೇಶಕ್ಕೆ ಒಂದು ಅಸ್ತಿತ್ವ ಅಂತ ಹೇಳ್ತಾ ಇದ್ದಾರೆ, ಅದನ್ನು ನಾವು ನಂಬ್ಕೊಂಡ್ ಬಂದಿದ್ದೀವಿ. ಇದು ಸುಳ್ಳಾದರೆ ಅವ್ರು ಹೇಳೋ ಕತೆಗಳು ಸುಳ್ಳೇ. ಹಂಗಾದ್ರೆ ಸತ್ಯ ಇದು. ಯಾರು ಸುಮ್ಮನೆ ಇಷ್ಟು ವರ್ಷ ಏನು ತೆಗೆದು ನೋಡ್ರಿ, ಎಲ್ಲ ಕತೆಗಳು ಬರ್ತವೆ. ಇವರೆಲ್ಲ ಡೋಂಗಿ ರಾಜಕಾರಣಿಗಳು ಮಾಡ್ಕೊಂಡ್ ಬಂದಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಇದು ಕೊನೆ, ಇದು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಅಧಿಕಾರದ ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಅಧಿಕಾರ ಆಸೆ ಇರೋಕ್ಕೋಸ್ಕರನೇ ಅಲ್ಲಿ ಬಕೆಟ್ ಹಿಡಿದು ಬೇರೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೈ ಮುಖ ನಿಂತ್ಕೊಂಡು ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಮುಂದಿನ ಸತಿ ಅವ್ರು ಮುಗಿಯೋ ವರ್ಷತ್ತಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಂಡ ಮುಚ್ಕೊಂಡು ಹೋಗುತ್ತೆ ಇಷ್ಟೇ. ಆ ಮುಂಡ ಮುಚ್ಕೋ ಕೆಲಸ ಅವರೇ ಮಾಡ್ತಾ ಇದ್ದಾರೆ, ಬೇರೆಯವ್ರು ಮಾಡ್ತಾ ಇಲ್ಲ. ಒಟ್ಟು ಅವ್ರು ಮುಗಿಯೋ ವರ್ಷತ್ತಿಗೆ ಈ 5 ವರ್ಷದ ಒಳಗಡೆನೆ ಕಾಂಗ್ರೆಸ್ ಮುಂದಿನ ಸತಿ ಇರಲ್ಲ. ಜನಗಳಿಗೆ ಇವಾಗ ಅರ್ಥ ಆಗ್ತಾ ಇದೆ.
ಈಗ ಮೊದಲೇ ಗೊತ್ತಾಗಿದ್ರೆ ಚೆನ್ನಾಗಿರೋದು, ಈಗ ಗೊತ್ತಾಗ್ತಾ ಇದೆ. ಅದೇ ತಿಂದ ಮೇಲೆ ತಾನೇ ಗೊತ್ತಾಗೋದು ಊಟ ಹೆಂಗಿದೆ ಅನ್ನೋದು. ಅದಕ್ಕೆ ಈಗ ಗೊತ್ತಾಗ್ತಿದೆ ಜನಗಳಿಗೆ.
ಬೇರೆ ಕಡೆಗೆ ರಾಮ ಮಂದಿರ ಕಟ್ಟಿದ್ರೆ ನಾನು ದುಡ್ಡು ಕೊಡ್ತೀನಿ, ಆದರೆ ಪ್ರತ್ಯೇಕ ಅಯೋಧ್ಯೆಯಲ್ಲಿ ಕಟ್ಟಿದ್ರೆ ನಾನು ದುಡ್ಡೇ ಕೊಡಲ್ಲ ಅಂತ ಇದು ಸಿದ್ದರಾಮಯ್ಯನವರು ಹೇಳಿಕೆ.
ಸರಿ ಸರಿ, ಎಲ್ಲೇ ಮಂದಿರ ಕಟ್ಟಿದ್ರು ಅಲ್ಲಿ ರಾಮನೇ ಬಂದು ನಿಲ್ಲೋದು ಅಂದಮೇಲೆ ಅಲ್ಲಿ ನಿಂತ್ರೆ ಏನೀಗ? ಈಗ ಒಬ್ರಿಗೆ 100 ರೂಪಾಯಿ ನಾ ದಾನ ಮಾಡಬೇಕು ಅಂತಂದರೆ 100 ರೂಪಾಯಿ ನಾನು 20-20 ರೂಪಾಯಿ ನೋಟ್ ಅಂತೆ 5 ನೋಟ್ ಕೊಡ್ಬೋದು, ಅಥವಾ 100 ರೂಪಾಯಿ ಏನಾದ್ರು ಮಾಡ್ಬೋದು. ಎಲ್ಲಿ ಹೋದರೂ ಅದೇ ರಾಮನೇ ಬಂದಿರೋದು, ಬೇರೆ ಎಲ್ಲಿಂದನೋ ಇನ್ನೊಂದು ದೇಶದಿಂದ ಅಂತ ರಾಮ ಅಂತೂ ಬಂದಿರಲ್ಲ. ಎಲ್ಲಿದ್ರೆ ಏನೋ, ಈಗ ಗಾಳಿ ಇಲ್ಲಿ ಕುಡಿದ್ರೇನೋ ಅಲ್ಲಿ ಕುಡಿದ್ರೇನೋ, ನೀರು ಇಲ್ಲಿ ಕುಡಿದ್ರೇನೋ ಇನ್ನೊಂದು ನದಿ ನೀರು ಕುಡಿದ್ರೇನೋ, ಅದ್ರ ಕೆಲಸ ಒಂದೇ, ಅದ್ರ ಒಂದು ವೈವಿಧ್ಯತೆ ಅದೇ ಒಂದಾಗಿರುವಾಗ ರಾಮನಲ್ಲಿ ಭಕ್ತಿ ಇದ್ರೆ ಸಾಕು, ನೀವು ದೇವಸ್ಥಾನಕ್ಕೆ ದುಡ್ಡೇ ಕೊಡಬೇಡಿ ಸರ್. ಅಟ್ಲೀಸ್ಟ್ ದೇವಸ್ಥಾನ ಕಟ್ಟೋವಾಗ ಈ ರೀತಿ ಜನರಲ್ಲಿ ಕೋಮುವಾದ ಸೃಷ್ಟಿಸುವಂಥ ಹೇಳಿಕೆಗಳನ್ನ ದಯವಿಟ್ಟು ಕೊಡಬೇಡಿ. ಮಾನ್ಯ ಮಂತ್ರಿಗಳಲ್ಲಿ ನಾನು ಇಷ್ಟೇ ಕೇಳ್ಕೊಳ್ಳೋದು, ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ದಯವಿಟ್ಟು ಸುಮ್ಮನೆ ಇರಿ. ಈ ಎಲೆಕ್ಷನ್ ಗೆಲ್ತಿರೋ ಬಿಡ್ತಿರೋ ಅದು ಎರಡನೇ ಪ್ರಶ್ನೆ. BJP ಅವರೇ ಇದ್ರ ಲಾಭ ತಗೊಳ್ತಲ್ಲ, ಇವ್ರು ಹೇಳಿ ಹೇಳಿ ಅವ್ರಿಗೆ ಲಾಭ ಮಾಡ್ತಿದ್ದಾರೆ ಅಂತ ನನ್ನ ಅನಿಸಿಕೆ ಸರ್.
ನೋಡಿ, ಅವ್ರವ್ರ ಮೂಗ್ನೇರಕ್ಕೆ ಏನು ಬೇಕಾದರೂ ಮಾತಾಡ್ಬೋದು ಅಲ್ವಾ? ನಾವು ನಮ್ಮ ದೇಶದ ಒಂದು ಸಾಂಸ್ಕೃತಿಕ ಇದು ಬಂದವಾಗ ನಾವು ಅದನ್ನು ಎಲ್ಲರೂ ಸೇರಿ ಅದನ್ನು ಒಪ್ಕೊಬೇಕು. ಆ ಮನಸ್ಥಿತಿ ನಮ್ಮಲ್ಲಿ ಇರಬೇಕು ಫಸ್ಟು.